ಮಡಿಕೊಂಡವ್ರೆ.
28 ವರ್ಷ.
ಆದ್ರೂನು ಇನ್ನೂ ಮಡಿಕೊಂಡಿದ್ದಾರೆ. ನಮ್ಮ ಅಪ್ಪ ಅವರ ಅಮ್ಮ ಅಪ್ಪ ಅವರೇ. ಇದೇ ನಮ್ಮೂರು. So hi, hello, welcome back to my YouTube channel, Ananya Gowda YouTube channel. ಏನಪ್ಪ ಇವತ್ತಿನ ವ್ಲಾಗ್ ಅಂತಂದ್ರೆ, ನಮ್ಮನೆ HOME TOUR ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಬನ್ನಿ, ನಮ್ಮನೆ HOME TOUR ಮಾಡ್ತೀನಿ, ಹೇಗಿದೆ ಅಂತ ತೋರಿಸ್ತೀನಿ. ಸೊ ಬನ್ನಿ, ಫಸ್ಟ್ ಸ್ಟಾರ್ಟಿಂಗ್ ಬಂದರೆ ದೇವ್ರ ಮನೆ ತೋರಿಸ್ತೀನಿ ಬನ್ನಿ. ಇದು ನಮ್ಮ ಮನೆ, ದೇವ್ರ ಮನೆ ಸ್ಟಾರ್ಟಿಂಗ್. ಈಗ ಅಷ್ಟೇ ಪೂಜೆ ಮಾಡಿದ್ದೀನಿ. ಇದು ನಮ್ಮ ದೇವ್ರ ಮನೆ. ನೆಕ್ಸ್ಟು ಇದು ಡೈನಿಂಗ್ ಹಾಲು. ಇದು ಡೈನಿಂಗ್ ಹಾಲು. ಇಲ್ಲಿ ವಾಷಿಂಗ್ ಮಿಷಿನ್ ಇಟ್ಟಿದ್ದೀವಿ. ಇದನ್ನ ಆ ಕಡೆ ಶಿಫ್ಟ್ ಮಾಡಬೇಕು, ಇನ್ನೂ ಟೈಮ್ ಇಲ್ಲ ಅದಕ್ಕೆ. ಸೊ ಸದ್ಯಕ್ಕೆ ಇಲ್ಲೇ ಇಟ್ಟಿದ್ದೀವಿ. ಆ್ಯಂಡ್ ಕಿಚನ್ ಇದು ನಮ್ಮನೆ ಕಿಚನ್, ನಮ್ಮನೆ ಕಿಚನ್ನು. ಸೊ ಇಲ್ಲಿ ಫ್ರಿಜ್ ಇಟ್ಟಿದ್ದೀವಿ. ಫ್ರಿಜ್ಜು ಕಿಚನಲ್ಲಿ. ಆ್ಯಂಡ್ ಇಲ್ಲಿ ವಾರ್ಡ್ರೋಬ್ ಮಾಡಿಸ್ಬೇಕು. ಸೊ ಇನ್ನೂ ಮಾಡಿಸಿಲ್ಲ ವಾರ್ಡ್ರೋಬ್ಸು, ಸದ್ಯಕ್ಕೆ ಹಂಗೆ ಇದೆ. ಬ್ಯಾಂಗ್ಳೂರಲ್ಲಿ ಇರೋದ್ರಿಂದ ಸೊ ವಾರ್ಡ್ರೋಬ್ಸ್ ಏನೂ ಮಾಡಿಸಿಲ್ಲ ಇನ್ನು, ಇವಾಗ ಮಾಡಿಸ್ಬೇಕು. ಸೊ ಇದು ನನ್ನ ರೂಮ್, ಬನ್ನಿ ತೋರಿಸ್ತೀನಿ. ಸೊ ಇದು ನನ್ನ ರೂಮು, ನನ್ನ ರೂಮು. ಇಲ್ಲೊಂದು ವಾರ್ಡ್ರೋಬ್ ಇದೆ, ಮಂಚ, ಬೆಡ್ ಅಷ್ಟೇ. ಇದೇ ನನ್ನ ರೂಮ್, ಚಿಕ್ಕ ರೂಮ್. ವಾರ್ಡ್ರೋಬ್ ಎಲ್ಲ ತೋರಿಸಿ ಅಂತ ಕೇಳಿದ್ರಿ, ತುಂಬ ಮೆಸ್ಸಿ ಮೆಸ್ಸಿಯಾಗಿದೆ ವಾರ್ಡ್ರೋಬ್ಸು, ಏನೂ ತೋರ್ಸೋಕ್ಕಾಗಲ್ಲ. ನೆಕ್ಸ್ಟ್ ಬಂದರೆ ಇಲ್ಲಿ ಬಂದರೆ ಇದು ಒಂದು ರೂಮು, ಇದು ನಮ್ಮ ಅಣ್ಣನ ರೂಮು. ಬನ್ನಿ ತೋರಿಸ್ತೀನಿ ನಮ್ಮ ಅಣ್ಣನ ರೂಮು. ಸೊ ಇದು ನಮ್ಮ ಅಣ್ಣನ ರೂಮು. ರೈಟ್, ಅಲ್ಲೊಂದು ಗಣೇಶನ ಫೋಟೋ ಹಾಕಿದ್ದೀವಿ. ಇಲ್ಲಿ ರಾಧಾಕೃಷ್ಣನ ಫೋಟೋ ಹಾಕಿದ್ದೀವಿ. ಈ ಕಡೆ ಸೈಡು ಇಲ್ಲಿ ರಾಧಾಕೃಷ್ಣನ ಫೋಟೋ. ಆ್ಯಂಡ್ ಇಲ್ಲಿ ನಮ್ಮಣ್ಣ ಲ್ಯಾಪ್ಟಾಪ್ ಇಟ್ಕೊಂಡಿದ್ದಾರೆ. ತುಂಬ ಅಯ್ಯೋ ಏನೇನೋ ಇಟ್ಟಿದ್ದಾನೆ ಇಲ್ಲಿ. ಇದ್ರ ಮೇಲೆ ಲ್ಯಾಪ್ಟಾಪ್ ಇದೆ. ಆ್ಯಂಡ್ ಇಲ್ಲೊಂದು ವಾರ್ಡ್ರೋಬ್ ಇದೆ. ಇಲ್ಲಿ ಲ್ಯಾಪ್ಟಾಪ್ ಇಟ್ಕೊಂಡಿದ್ದಾನೆ ಅವನು. ಫುಲ್ಲು ಅವನ ರೂಮ್ ಇದು. ಸೊ ನೆಕ್ಸ್ಟು ಬನ್ನಿ, ನೆಕ್ಸ್ಟ್ ರೂಮ್ ತೋರಿಸ್ತೀನಿ.
ಸೊ ಗೈಸ್, ಇದು ಹಾಲು, ಟಿವಿ, ನಮ್ಮದು ಹಾಲು. ಇಲ್ಲಿ ಶೋಕೇಸು, ಬನ್ನಿ ಇಲ್ಲಿ ತೋರಿಸ್ತೀನಿ. ಇಲ್ಲಿ ಇದೆಲ್ಲ ನಮ್ಮ ಅಣ್ಣಂಗೆ ಬಂದಿರೋದು ಪ್ರೈಸಸ್ಸು. ಸೊ ಇದರಲ್ಲಿ ನಂದು ಇದೆ, ಬಟ್ ಹುಡುಕ್ಬೇಕು ನಂದನ್ನು, ಚಿಕ್ಕ ಚಿಕ್ಕ ಇರೋದು. ಇದೆಲ್ಲ ತುಂಬ ಅವಂದೇನೆ. ಬಟ್ ನಾ ಅದ್ರದ್ದು ಒಂದು ವೀಡಿಯೋ ಮಾಡ್ತೀನಿ. ತುಂಬ ಅಂದರೆ ತುಂಬ ಇದ್ದಾವೆ ಅವನದು ಪ್ರೈಸಸ್ದು. ಆ್ಯಂಡ್ ಅಲ್ಲಿರೋ ಮೊಮೆಂಟೋಸ್ ಎಲ್ಲ ಅವಂದೇನೆ. ಇಲ್ಲಿ ಏನೇನಿದೆ ಅದೆಲ್ಲ ಮೊಮೆಂಟೋಸ್ ಎಲ್ಲ ಅವನಿಗೆ ಬಂದಿರೋ ಪ್ರಶಸ್ತಿಗಳು. ಆ್ಯಂಡ್ ಇಲ್ಲೂ ಇಟ್ಟಿದ್ದೀವಿ ನೋಡಿ, ಅದೆಲ್ಲ ಫುಲ್ ಇನ್ನೂ ತುಂಬ ಇದ್ದಾವೆ, ಎತ್ತಿಟ್ಟಿದ್ದೀವಿ. ಸದ್ಯಕ್ಕೆ ಇದೊಂದು ಎರಡು ಇಲ್ಲಿ ಹಾಕಿದ್ದೀವಿ ಹಾರನ ಅಷ್ಟೇ. ಇದೆಲ್ಲ ಒಂದೇನೆ. ಸೊ ಅದ್ರದ್ದೊಂದು ವ್ಲಾಗ್ ಮಾಡ್ತೀನಿ ಗೈಸ್, ಅದ್ರದ್ದೊಂದು ವಿಡಿಯೋ ಮಾಡಿ ಹಾಕ್ತೀನಿ ನಿಮಗೆ. ಸೊ ನೆಕ್ಸ್ಟು ಬನ್ನಿ ತೋರಿಸ್ತೀನಿ. ಇದು ಒಂದು ರೂಮು, ಒಂಥರ ಸುಮ್ಮನೆ ಇಸ್ಕೊಂಡಿರೋದು. ಸುಮ್ಮನೆ ಇದು ಬೆಡ್ಶೀಟ್ಸು ಏನೋ ಇಟ್ಟಿದ್ದೀವಿ, ಚಾಪೆ, ಬೆಡ್ಶೀಟು, ಒಂದು ಬೀರು ಇದೆ. ಮೇಲೆ ಪಾತ್ರೆ ಎಲ್ಲ ಜೋಡಿಸಿದ್ದಾರೆ ನಮ್ಮ ಮಮ್ಮಿ, ಸಜ್ಜೆ ಮೇಲೆ ಪಾತ್ರೆ ಎಲ್ಲ ಜೋಡಿಸಿದ್ದಾರೆ. ಸುಮ್ಮನೆ ಇದು ಒಂಥರ ಗೆಸ್ಟ್ ರೂಮ್ ಥರ ಮಾಡಿದ್ವಿ, ಆದರೆ ಗೆಸ್ಟ್ ಯಾರು ಇಲ್ಲಿ ಮಲ್ಕೊಳ್ಳಲ್ಲ ಏನಿಲ್ಲ. ನಾವು ಅದು ಇದು ಏನೇನೋ ಇಟ್ಟಿದ್ದೀವಿ ಅಷ್ಟೇ, ಬೆಡ್ಶೀಟ್ಗಳು, ಹಾಸಿಗೆ, ಅದು ಇದು. ಇದು ಹಾಲು, ಇಷ್ಟು ಫುಲ್ಲು ಹಾಲ್ ನಮ್ಮ ಇಲ್ಲಿಂದ ಅಲ್ಲಿವರೆಗೂ ದೊಡ್ಡದಿದೆ. ಸೊ ಗೈಸ್, ಅವರೇ ನಮ್ಮ ಅಜ್ಜಿ, ನಮ್ಮ ತಾತ, ನಮ್ಮ ಅಪ್ಪ ಅವರ ಅಮ್ಮ ಅಪ್ಪ ಅವರೇ ನೋಡಿ, ಅವರೇ ಇಬ್ರು ಟಾಪಲ್ಲಿ ಇದ್ದಾರೆ ಇಬ್ರು. ಸೊ ಗೈಸ್ ಬನ್ನಿ ಆಚೆ ಕಡೆ ಏನಿದೆ ಅಂತ ತೋರಿಸ್ತೀನಿ. ಆ ಕಡೆನೂ ಇದೆ ನಮ್ಮದು. ಸೊ ಇಲ್ಲಿ ಬಂದರೆ ಇದು ಒಂದು ಜೋಗಲೆ ಹಾಕಿದ್ದೀವಿ ಆಚೆ. ಸೊ ಜೋಗಲೆ ಹಾಕಿದ್ದೀವಿ ಆಚೆಗೆ. ಸೊ ಬನ್ನಿ ಆ ಕಡೆ ಒಂದು ರೂಮ್ ಇದೆ, ತೋರಿಸ್ತೀನಿ. ಸೊ ಇದು ಸ್ಟೋರ್ ರೂಮು, ಸ್ಟೋರ್ ರೂಮ್ ಇದು. ಅದು ಇದು ಏನೇನೋ ಇಟ್ಟಿದ್ದೀವಿ. ಏನೇನು ಇಟ್ಟಿದ್ದೀರಪ್ಪ ಇಲ್ಲಿ?
ಇಲ್ಲಿ ರಾಗಿ, ಅಕ್ಕಿ, ರಾಗಿ, ಅಕ್ಕಿ, ಜೋಳ, ನಾವು ಬೆಳೆ ಧಾನ್ಯಗಳೆಲ್ಲ ಇಟ್ಟಿದ್ದೀವಿ ಇಲ್ಲಿ.
ಹಾ, ನಮ್ಮಪ್ಪ ಹೇಳ್ತಿದ್ದಾರೆ. ಹಾ, ಹಾಗೆ ಅಕ್ಕಿ, ಜೋಳ ಇಲ್ಲೇ ಇಟ್ಟಿದ್ದೀವಿ. ಕುಡ್ಲು, ಹಾರೆಕೋಲು ಎಲ್ಲ ಇಟ್ಟಿದ್ದಾರೆ. ಅಂಡ್ ಇಲ್ಲಿ ನಮ್ಮ ಅಜ್ಜಿ ಇದ್ರು, ನಮ್ಮ ಅಜ್ಜಿಗೋಸ್ಕರ ಇದನ್ನ ಮಾಡಿಸಿದ್ವಿ. ಒಲೆ ಎಲ್ಲ ಹಾಕ್ಸಿ ಅಜ್ಜಿ ಇಲ್ಲೇ ಅಡುಗೆ ಮಾಡ್ಕೊಂತಿದ್ರು. ಅಜ್ಜಿಗೋಸ್ಕರ ಇದೆಲ್ಲ ಅರೇಂಜ್ ಮಾಡಿದ್ದು. ನಾವಂತೂ ಲಾಕ್ಡೌನ್ ಟೈಮಲ್ಲಿ ಮಾತ್ರ ಇಲ್ಲಿ ಒಲೆಯಲ್ಲಿ ಅಡುಗೆ ಮಾಡ್ತಿದ್ದೋ. ಆಮೇಲೆ ಇವಾಗೇನು ಬಂದ್ರು ಒಲೆನೇ ಹಚ್ಚಲ್ಲ ನಾವು, ಗ್ಯಾಸಲ್ಲೇ ಮಾಡ್ತೀವಿ. ಸೊ ಹಾಗಾಗಿ ವಾಶ್ರೂಮು, ನಮ್ಮ ಅಣ್ಣ ಸ್ನಾನಕ್ಕೆ ಹೋಗಿದ್ದಾನೆ, ಸೊ ಆಮೇಲೆ ತೋರಿಸ್ತೀನಿ ವಾಶ್ರೂಮ್ನ. ಸೊ ಗೈಸ್, ಇದು ಬಚ್ಚಲ ಮನೆ, ಒಂದು ವಾಶ್ರೂಮ್. ಸಿ, ಅಂಡೆ ಒಲೆ ಇದೆ, ಬಟ್ ನಾವು ಅಂಡೆ ಒಲೆಯಲ್ಲಿ ನೀರು ಕಾಯಿಸಲ್ಲ, because solar ಇದೆಯಲ್ಲ, ಸೊ ಹಾಗಾಗಿ ಕಾಯಿಸಲ್ಲ. ಸೊ ಇಲ್ಲೂ ಒಂದು ವಾಶ್ರೂಮ್ ಇದೆ. ಸಿ, ಇಲ್ಲೂ ಒಂದು ವಾಶ್ರೂಮ್ಸ್ ಇದೆ. ಬನ್ನಿ ಆಚೆ ತೋರಿಸ್ತೀನಿ.
ಸೊ ಗೈಸ್, ಇದೆ ನಮ್ಮ ಕಾರ್, ನಮ್ಮ ಕಾರ್, ನಮ್ಮ ಕಾರು. ಇಲ್ಲಿ ನಾವು ಪಾತ್ರೆ ತೊಳೆಯೋಕ್ಕೆ, ಬಟ್ಟೆ ವಾಶ್ ಮಾಡೋಕ್ಕೆ ಅಂತ ಇಷ್ಟು ಮಾಡ್ಕೊಂಡಿದ್ದೀವಿ ಇಲ್ಲಿ ಈ ಕಡೆ ಸೈಡು. ಅಲ್ಲಿ ಆ ಕಡೆ ಬೈಕ್ ನಿಲ್ಸೋಕ್ಕೆ. ಅಲ್ಲಿ ತೋರಿಸು. ನಮ್ದು ಎರಡು ಮೂರು ಬೈಕ್ ಇದ್ದಾವೆ. ಇಲ್ಲೊಂದು ಬೈಕ್ ಐತೆ. ಇದು ನಮ್ಮ ಅಣ್ಣಂದೇ ಬೈಕು. ಇದು ನಮ್ಮ ಅಪ್ಪಂದು ಸ್ಕೂಟಿ ಒಂದು. ಇನ್ನೊಂದು ಅಲ್ಲಿ ಕಾಯಿ ಶೆಡ್ಡಲ್ಲಿ ಐತೆ. ಇದು ನಮ್ಮ ಎರಡು ಮೂರು ಬೈಕ್ ಇದ್ದಾವೆ. ಆ್ಯಂಡ್ ಅಲ್ಲಿ ಇದೆ ಕಾಯಿ ಶೆಡ್ಡಲ್ಲಿ ಇನ್ನೊಂದು ಬೈಕು. ಇವೆರಡು ಬೈಕ್ ಮಾತ್ರ ಇಲ್ಲಿದೆ. ಕಾರ್ ಇಲ್ಲಿ ನಿಲ್ಸ್ಕೊತೀವಿ. ಗೈಸ್, ನಮ್ಮ ಮನೆ ಮುಂದೆ ಒಂದು ತುಳಸಿ ಗಿಡ ಇಟ್ಟಿದ್ದೀವಿ. ಸೊ ಇದಿಷ್ಟು ನಮ್ಮ ಮನೆಯ HOME TOUR ನೋಡಿ. ಬನ್ನಿ, ಇವಾಗ ಟೆರೆಸ್ ಮೇಲೆ ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ. ಬನ್ನಿ, ಟೆರೆಸಿಗೆ ಹೋಗೋಣ. ಟೆರೆಸ್ ಮೇಲೆ ತೋರಿಸ್ತೀನಿ. ಸೊ ಇದೇ ನಮ್ಮ ಟೆರೆಸ್. ಸೊ ಇಲ್ಲಿ ಸೋಲಾರ್ ಇದೆ. ಇಷ್ಟೇ ನಮ್ಮ ಹೆಂಗಿದೆ ವೈಬ್ಸ್, ಹಳ್ಳಿ ವೈಬ್ಸ್. ನಮ್ಮ ಅಪ್ಪ ಅವಾಗಿಂದ ವಿಡಿಯೋ ಮಾಡ್ತಾ ಇದ್ದ. ಇದೇ ನಮ್ಮೂರು. ಇಷ್ಟು ನಮ್ಮ ಊರು. ವೈಬ್ ಹೆಂಗಿದೆ ನೋಡಿ, ಹಳ್ಳಿ ವೈಬ್ಸ್ ಸಖತ್ತಾಗಿದೆ. ತಂಪು ತಂಪು ಗಾಳಿ, ಚೆನ್ನಾಗಿ ಗಾಳಿ ಬೀಳ್ತೈತೆ. ಹಳ್ಳಿ ಮರ ಎಲ್ಲ ಹಂಗೆ ಶೇಕ್ ಆಗ್ತೈತೆ ಅಂತ ಹಳ್ಳಿ ಮರ ಎಲ್ಲ. ಸೊ ಏನ್ ಗೊತ್ತಾ, ಇಲ್ಲಿ ನಮ್ಮ ಅತ್ತಿಗೆ ಅವ್ರ ಮನೆ ಇದ್ದೇನೆ. ಅವನು ಆಟ ಆಡ್ತಿದ್ದಾನೆ ನೋಡಿ, ನಮ್ಮ ದುವೀಪ್ ಇಲ್ಲೇ ಕಾಣಿಸುತ್ತೆ. ಅಲ್ಲಿ ಆಟ ಆಡ್ತವನೆ, ಶಟಲ್ ಬ್ಯಾಟ್ ಆಡ್ತಿದ್ದಾನೆ. ಇದೇ ಅವ್ರ ಮನೆ. ಹೆಂಗೆ ಆಟ ಆಡ್ತವನೆ ನೋಡಿ. ಸೊ ಇದೇ ನಮ್ಮ ಊರು. ಫಸ್ಟು ಸ್ಟಾರ್ಟಿಂಗ್ ಅಲ್ಲಿಂದನೇ ಕಾಣಿಸುತ್ತೆ ನಮ್ಮ ಮನೆ. ಈ ರೋಡಲ್ಲಿ ಗೈಸ್, ನಾನು ಇವಾಗ ಏನು ತೋರಿಸ್ತಾ ಇದ್ದೀನಿ, ಅಲ್ಲಿಂದನೇ ನೋಡಿದ್ರೇ ಕಾಣಿಸುತ್ತೆ ನಮ್ಮ ಮನೆ. ಸೊ ಹೆಂಗಿದೆ ಹಳ್ಳಿ ವೈಬ್ಸ್. ಇದೇ ನಮ್ಮ ಟೆರೆಸ್ಸು. ಸೋಲಾರ್ ಹಾಕ್ಸಿದ್ದೀವಿ. ನಮ್ಮ ಕಾಯಿ ಶೆಡ್ಡು. ಕಟ್ಟೆಯಲ್ಲಿ ನೀರಂತೂ ಇಲ್ಲ. ಕಾಯಿ ಶೆಡ್ ತೋರಿಸ್ತೀನಿ ಇವಾಗ. ಬೀಗ ಹಾಕೊಂಡ್ಬಂದ್ಬಿಟ್ಟವ್ರೆ.
ಸೊ ಇದು ನಮ್ಮ ಕಾಯಿ ಶೆಡ್ಡು. ಮತ್ತೆ ಇಲ್ಲೊಂದು ಬೈಕ್ ನಿಲ್ಸಿದ್ದೀವಿ ಶೆಡ್ಡಲ್ಲಿ. ಈ ಬೈಕ್ ಯಾವಾಗಲೂ ಇಲ್ಲೇ ಇರುತ್ತೆ, ಅಲ್ಲಿ ಜಾಗ ಇಲ್ಲ. ಎರಡು ಬೈಕಿಗೆ ಅಷ್ಟೇ ಜಾಗ, ಎರಡು ಬೈಕಿಗೆ ಒಂದು ಕಾರ್ಗೆ ಅಷ್ಟೇ ಜಾಗ ಇರೋದು. ಸೊ ಇದನ್ನು ಇಲ್ಲೇ ಇರುತ್ತೆ. ಇದೇ ನಮ್ಮ ಕಾಯಿ ಶೆಡ್ಡು. ಆ್ಯಂಡ್ ಅಲ್ಲಿ ವೇಸ್ಟ್ ಎಲ್ಲ ಇಲ್ಲಿ ತಂದು ಹಾಕಿದ್ದೀವಿ. ಹಳೇದು ನಮ್ಮ ಅಣ್ಣನ ಸೈಕಲ್ಲು. ಇದೇನಿಲ್ಲ ಅಂತ ಅಂದ್ರು ಎಷ್ಟು ವರ್ಷದಿಂದ ಇದಪ್ಪ ಸೈಕಲ್ಲು? ತುಂಬ ದಿವಸದಿಂದ ಇದೆ ಈ ಸೈಕಲ್ಲು. ಇನ್ನೂ ಮಡಿಕೊಂಡವನೇ ನಮ್ಮ ಅಣ್ಣ. ಅವನು ಸ್ಕೂಲ್ ಡೇಸಲ್ಲಿ ಇದ್ದಾಗ ತಗೊಂಡಿದ್ದ ಸೈಕಲ್ ಅದು ಇನ್ನೂ ಐತೆ.
ಅದೊಂದು
ಆ ಸೈಕಲ್ ಇನ್ನೂ ಮಡಿಕೊಂಡವನೇ. ಅದು ಹಾಳಾದ್ರೂ ಇನ್ನೂ ಮಡಿಕೊಂಡಿದ್ದಾನೆ.
28 ವರ್ಷ.
ಅದನ್ನ ಗುಜ್ರಿಗೂ ಹಾಕ್ತಾ ಇಲ್ಲ ಅವನು, ಇನ್ನೂ ಇಟ್ಕೊಂಡಿದ್ದಾನೆ. ಸೊ ಇಲ್ಲೆಲ್ಲ ವೇಸ್ಟ್ ಐಟಮ್ಸ್ ಎಲ್ಲ ಇದೆ, ಅದಿನ್ನೂ ಹಾಕ್ಬೇಕು ಗುಜ್ರಿಗೆಲ್ಲ. ಇದನ್ನ ಹಂಗೆ ಇಟ್ಕೊಂಡಿದ್ದೀವಿ. ಇಲ್ಲಿ ಕಾಯಿ ತುಂಬಿದ್ದೀವಿ ಇಲ್ಲಿ ಶೆಡ್ಡಿಗೆ. ಇಷ್ಟೇ ಎಲ್ಲ ಗುಜ್ರಿ ಐಟಮ್ಸ್ ಎಲ್ಲ ಅಲ್ಲಿ ಇಟ್ಕೊಂಡಿದ್ದಾರೆ. ನಮ್ಮೂರ ಕಟ್ಟೆ, ಆದರೆ ನೀರಿಲ್ಲ ಇವಾಗ. ಮುಂಚೆ ಅಂತ ಅಂದರೆ ಅಲ್ಲಿವರೆಗೂ ನೀರಿತ್ತು, ಇವಾಗ ನೀರೆಲ್ಲ ಇಲ್ವೇ ಇಲ್ಲ, ನೀರೇ ಇಲ್ಲ ಇವಾಗ. ಮುಂಚೆ ಇಲ್ಲಿವರೆಗೂ ನೀರಿತ್ತು ಗೈಸ್, ಇವಾಗಿಲ್ಲ ನೀರು. ಅಲ್ಲಿ ನೀರೇ ಇಲ್ಲ ಒಂಚೂರು. ಅಲ್ಲಿವರೆಗೂ ನೀರಿರೋದು, ಇವಾಗ ನೀರಿಲ್ಲ. ಸೊ ನಮ್ಮ ಮನೆ ಇಲ್ಲಿಂದ ಹೆಂಗೆ ಕಾಣಿಸುತ್ತೆ ನೋಡಿ ಹಂಗೆ. ಸೊ ಗೈಸ್, ನಮ್ಮ ಮನೆ ಇಷ್ಟು, ನಮ್ಮ ಮನೆ HOME TOUR. So ಇಲ್ಲಿ ನಾನು, ಅಪ್ಪ, ಅಮ್ಮ ಎಲ್ಲ ಬ್ಯಾಂಗ್ಳೂರಲ್ಲಿ ಇದ್ದೀವಿ. ನಮ್ಮ ಅಣ್ಣ, ನಮ್ಮ ಅತ್ತಿಗೆ ಮಾತ್ರ ಇಲ್ಲಿರೋದು. ಸೊ ಅತ್ತಿಗೆ ಇವಾಗ ಇಲ್ಲಿಲ್ಲ, ಅವ್ರ ಊರಿಗೆ ಹೋಗಿದ್ದಾರೆ, ಸ್ವಲ್ಪ ಅವ್ರಿಗೆ ಹುಷಾರಿಲ್ಲ. ಸೊ ಹಂಗಾಗಿ ಅವ್ರು ಅಲ್ಲಿದ್ದಾರೆ. ಇಲ್ಲಿ ಅಣ್ಣ ಅಲ್ಲಿ ಇಲ್ಲಿ ಓಡಾಡ್ಕೊಂಡು ಅಪ್ ಆ್ಯಂಡ್ ಡೌನ್ ಇದ್ದಾರೆ, ಅಪ್ ಆ್ಯಂಡ್ ಡೌನ್ ಮಾಡ್ತಿದ್ದಾನೆ. ಅವ್ನ ವರ್ಕ್ ಇಲ್ಲೇನೆ. ಸೊ ಹಂಗಾಗಿ ನಾವೆಲ್ಲ ಅವಾಗವಾಗ ಬರ್ತಿರ್ತೀವಿ, ಹೋಗ್ತಿರ್ತೀವಿ. ಸೊ ನಾನು, ಅಪ್ಪ, ಅಮ್ಮ, ನಾವು ಮೂವರು ಇರೋದು ಬ್ಯಾಂಗ್ಳೂರಲ್ಲಿ. ನಮ್ಮ ಅಣ್ಣ, ನಮ್ಮ ಅತ್ತಿಗೆ ಮಾತ್ರ ಇಲ್ಲಿದ್ದಾರೆ ಗೈಸ್, ಅಷ್ಟೇ. ಇದಿಷ್ಟು ನಮ್ಮ ಮನೆಯ HOME TOUR ಆಗಿತ್ತು. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಹಾಗೂ Ananya Gowda YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ಇನ್ನೂ ಹೆಚ್ಚಿನ ವೀಡಿಯೋಸ್ಗಳನ್ನ ಮಾಡ್ತೀನಿ. So thank you.